ಕಾನ್ಮನೆ ಇದು ಬರೋದಿಲ್ಲ. ಕಾನ್ಮನೆ ಇದಲ್ಲ. ಈಗ ಕಾನ್ಮನೆ ಇಲ್ಲಿ ಐತಿ, ಮನೆ ಮನೆ ಇಲ್ಲಿ ಐತಲ್ಲ.
ನಾಮಧಾರಿ ಬುಲ್ಸ್ನ ಯುವ ದಾಳಿಗಾರ
ಇದು ಯಾರ ಜೊತೆಗೆ? ಓ, ಇದು ಕಾನ್ಮನೆ ಕಾನ್ಮನೆ ಜೊತೆಗೆ ಗೆದ್ದಾರೆ ಇವರು.
ಎಸ್ ಕೆ ಸ್ಪೋರ್ಟ್ಸ್ ನ ಯುವ ದಾಳಿಗಾರ ಜೆರ್ಸಿ ನಂಬರ್ ಹದಿನಾರರ ಪ್ರಜ್ವಲ್
ಆರು
ನಾಮಧಾರಿ ಬುಲ್ಸ್ ಕೋರ್ಟ್ನಲ್ಲಿ.
ಇಪ್ಪತ್ನಾಲ್ಕು ಪ್ಲಸ್ನಾಗ ಅದಾರ ಇವರು. ಏನು ಇದು ನಾನು ಬೇರೆದು ಬರೀ ಪ್ಲಸ್ ಮೈನಸ್ ಆಡ್ರಿ.
ಜೆರ್ಸಿ ನಂಬರ್ ನಾಲ್ಕರ ಯುವ ದಾಳಿಗಾರ ಎಸ್ ಕೆ ಸ್ಪೋರ್ಟ್ಸ್ ನ ಅಂಕಣದಲ್ಲಿ ಉತ್ತಮವಾದ tackle. Third raid, it's a do or die. ಮಾಡು ಮಡಿ. ಮಣಿ ಉತ್ತಮವಾದ ಟ್ಯಾಕಲ್.
ಮೈನಸ್ ಇಪ್ಪತ್ನಾಲ್ಕರಾಗ ಐತಿ ಇದು. ಇದು ಮೈನಸ್ ಎರಡರಾಗ ಐತಿ.
ಮೂರು ಎರಡು.
ಇದು
ಒಂದು ಒಂದು. ಉತ್ತಮವಾದ ಡ್ಯಾಶ್. ಎರಡು ಒಂದು.
ಇಷ್ಟ ಇದೆ. ಇವ್ರಿಗೆ ಮನೆ ಇವ್ರ ಮನೆ ಮನೆಯವ್ರಿಗೆ ಕರಿ,
ಪ್ರಜ್ವಲ್ ಜೆರ್ಸಿ ನಂಬರ್ ಹದಿನಾರರ ಆಟಗಾರ
ಮನೆ ಮನೆಯವ್ರಿಗೆ ಕರಿ.
ನಾಮಧಾರಿ ಬುಲ್ಸ್ ಅಂಕಣದಲ್ಲಿ.
ಸಿಟಿ ಮಂಜಣ್ಣ ಅವರು ಎಲ್ಲಿದ್ರು ಒಮ್ಮೆ ವೇದಿಕೆ ಬಳಿ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಟೇಬಲ್ ಟಾಪರ್ಸ್ ಏನು ಇದು ಯೂಸ್? ಟೇಬಲ್ ಡೌನ್ ಸೋತ್ರೆ ಅಲ್ಲಿ ಮತ್ತೊಂದಲ್ಲಿ ರನ್ನರ್ ರನ್ನರ್ ಅಲ್ಲಿ ಗೆದ್ದು ಬರ್ತಾರಲ್ಲ, ಅವ್ರ ಮೇಲೆ ಆಡ್ಬೇಕು.
ಅಲ್ಲ, ಮನೆ ಮನೆಯವ್ರಿಗೆ ಕರೆದ,
ಅಂದ್ರೆ ಈಗ ಟಾಪರ್ಸ್ ಆಟ ಆಡಿ ಸೋತ್ರೆ ಮತ್ತೆ ಫೈನಲ್ ಹೋಗಿ ಮೊದಲು ಚಾನ್ಸ್ ಇರ್ತದೆ.
ಹಾಂ, ಚಾನ್ಸ್.
ಈಗ
ಮನೆ ಮನೆಯವ್ರಿಗೆ ಹೇಳ್ಬಿಡೋಣ.
ಸಿಟಿ ಮಂಜಣ್ಣ ಅವರು ಎಲ್ಲಿದ್ರು ಒಮ್ಮೆ ಅಂಕಣ ಬಳಿ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. S Prasanna, S Vinayaka right corner ಭಾಗದಲ್ಲಿದ್ದಂತಹ ಆಟಗಾರ ಬಿಗಿಯಾದಂತಹ ಒಂದು ಆಂಕಲ್ ಹೋಲ್ಡ್.
ನೀವೇ ಹೇಳ್ಬಿಡ್ರಿ ಬರ್ತಂದ್ರೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ.
ಹಾಂ
ನಾಮದಾರವ್ರು ಸೋತ್ರೆ ಚಾನ್ಸ್ ಇಲ್ಲ.
ಉತ್ತಮವಾದಂತಹ ದಾಳಿ, ಮಲ್ಟಿಪಲ್ ರೈಟ್ ಪಾಯಿಂಟ್.
ಯಾರಿಗೆ?
ಐದು ಒಂದು.
ಇದು ಯಾವ್ದು ಈ ಕಡೆ? ಇದು ಎಸ್ ಕೆನಾ? ಹಾಂ, ಎಸ್ ಕೆ ಸೋತ್ರೆ ಅಲ್ಲ, ಹಾಂ, ಎಸ್ ಕೆ ಸೋತ್ರೆ ಇವ್ರಿಗೆ ಚಾನ್ಸ್ ಇಲ್ಲ. ಎಸ್ ಕೆ ಗೆದ್ದರೆ ಮನ್ ಮನೆಯವ್ರಿಗೆ ಚಾನ್ಸ್. ಹ್ಞೂ, ಲೆಕ್ಕಾಚಾರ ಹಾಕಿದ್ರು ಎಸ್ ಕೆ ಗೆದ್ದರೆ ನಿಮಗೆ ಚಾನ್ಸ್ ಸರ್ ಇದ್ದಾರೆ.
ಹಾಂ, ನಿಮ್ಮ ಮನೆ ಮನೆಯವ್ರಿಗೆ ನೀವು ಅದು ಅವ್ರು ಬಿಟ್ಟು ಕೊಟ್ರ ನಿಮ್ಮ ನಾಲ್ಕು ಪಾಯಿಂಟ್ ಹಾಕೋದು ಅವ್ರು ಬಿಟ್ಟು ಕೊಟ್ರೆ ಎರಡು ಎರಡು ನಾಲ್ಕು ಪಾಯಿಂಟ್ ಹಾಕೋದು. ಒಂದು ಸೋತಿರಿ ಒಂದು ಸೋತಿರಿ ಅವ್ರು ಬಿಟ್ಟು ಕೊಟ್ರೆ ನಿಮ್ಮ ನಾಲ್ಕು ಪಾಯಿಂಟ್ ಆಗುತ್ತೆ, ಓಕೆನಾ? ಆಮೇಲೆ ಅವ್ರ ಲೆಕ್ಕಕ್ಕೆ ಬರಲ್ಲ, ಅವ್ರು ಸೋತ್ರಲ್ಲ ಅವರು ಯಾರ್ದು ಕಣ್ಮನೆ ಆಲ್ರೆಡಿ ಅವ್ರು ಯಾವ ಲೆಕ್ಕಕ್ಕೆ ಬರಲ್ಲ, ಒಳಗಿನ ಲೆಕ್ಕ.
ಉತ್ತಮವಾದಂತಹ ದಾಳಿ, ಉತ್ತಮವಾದಂತಹ ಆಂಕಲ್ ಹೋಲ್ಡ್ ವಿನಾಯಕ್ ಅವರಿಂದ ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ.
ಹಾಗಾಗಿ ನೀವು ಹನ್ನೊಂದು Point
ಏಳು ಎರಡು.
S K sports
S K sports ಕೊಟ್ಟು ಸೋತಿರಿ.
ಶಿರಸಿ ತಂಡದ ಪರವಾಗಿ ಸೆವೆನ್ ಟೂ.
ಗೆದ್ದು ಗೆದ್ದದ ಮೇಲೆ ಮಾತ್ರ ಲೆಕ್ಕಕ್ಕೆ ಬರುತ್ತೆ, ಸೋತದ ಲೆಕ್ಕಕ್ಕೆ ಬರಲ್ಲ. ಗೆದ್ದ ಗೆದ್ದ ಮೇಲೆ ಲೆಕ್ಕಕ್ಕೆ ಬರುತ್ತೆ. ಇಲ್ಲಿ ಎಷ್ಟು ಅದ್ರಾಗ ಇವ್ರು ಮೂವತ್ತೇಳು ಹನ್ನೊಂದು ನಿಮ್ಮ ಹನ್ನೊಂದು ಮೂವತ್ತೇಳು ಅಂದ್ರೆ ಎಷ್ಟು ಎಷ್ಟೋ ಭಾಳ ಅಂತರದಿಂದ ಇಲ್ಲಿ ಸೋತ್ಬಿಟ್ರಿ ನಿಮ್ಮ ಜೊತೆಗೆ. ಅದರಿಂದ ನೀವೇನು ಮಾಡ್ತೀರಿ ಗೊತ್ತಾ, ಇಲ್ಲಿ ಎರಡು ಪಾಯಿಂಟಿಂದ ಮುಂದೆ ಹೋಗ್ಬೇಕು ನೆಕ್ಸ್ಟ್ ಇಪ್ಪತ್ತಾರಿಗೆ. ಹಂಗಾಗಿ ನೀವು ಹೊಡೆದ ಅಂಕ ಮೂವತ್ತೇಳು ಒಟ್ಟು ಟೋಟಲ್ ಎರಡು ಪಾಯಿಂಟ್ ಕೊಟ್ಟಿದ್ದ ಅರವತ್ತೊಂದು.
ದಾಳಿಯಲ್ಲಿ ಚಂದು.
ಹಂಗಾಗಿ ನಿಮ್ಗೆ ಮೈನಸ್ ಐತಿ, ಮೈನಸ್ ಸರಾಸರಿ
ಏಳು ಎರಡು, ಐದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್.
ಮೈನಸ್ ಸರಾಸರಿ ಐತಿ ನಾಲ್ಕು. ಇವ್ರು ಯಾವಾಗ ಏನಂತಂದ್ರೆ ಅವ್ರ ಜೊತೆಗೆ ಅವ್ರ ಜೊತೆಗೆ ಯಾರು ಅವರು ಕಣ್ಮನೆ ಜೊತೆ ಗೆದ್ರಲ್ಲ ಅವ್ರ ಲೆಕ್ಕಕ್ಕೆ ಬರಲ್ಲ, ಪಾಯಿಂಟ್ ಲೆಕ್ಕಕ್ಕೆ ಬರಲ್ಲ.
ಯಾವುದೇ ಅಂಕಲದ ಒಂದು ಎಂಟಿ ರೈಡಿಗೆ ವಾಪಸ್ಸಾಗಿದ್ದಾರೆ.
ಅಷ್ಟ ಹಚ್ಚಕ್ ಬರ್ತೈತೆ ಮೂವತ್ತೇಳು ಅನ್ನೋದು ಆಲ್ರೆಡಿ ನಾಲ್ಕು ಪಾಯಿಂಟ್ ಅದಾವ.
ಸೂಪರ್ ಟ್ಯಾಕಲ್ ಆಗಿರುವ ಸಂದರ್ಭ.
ಇದರಿಂದಾಗಿ ಇಪ್ಪತ್ತಾರು ಪಾಯಿಂಟ್ ಇದಲ್ಲ ಪ್ಲಸ್ನಾಗ
ವಿನಾಯಕ, ಅವನ ಹೆಸರೆಂತ ಹೇಳು?
ಒಳಗಾಗ
ಪ್ರೀತಮ್.
ಇದ್ರದ್ದು ನೋಡಿ
ದಾಳಿಯಲ್ಲಿ ಪ್ರೀತಮ್ ಸೂಪರ್ ಟ್ಯಾಕಲ್ ಆಗಿದ್ದ ಸಂದರ್ಭ. ಒಂದು ಅದ್ಭುತವಾದಂತಹ ankle hold, super tackle, two point Namadhari Bulls, seven four.
ಯಾರ ಜೊತೆಗೆ ಗೆದ್ದಿರಿ, ಇವ್ರು ಗೆದ್ದಾರ. ಆಗ ಕಾಲ್ ಕಾನೂನು ಜೊತೆ ಗೆದ್ದಾರ ಇವರು.
Third raid, it's a do or die.
ಕಾನೂನು ಜೊತೆ ಗೆದ್ದಾರ ಎರಡು ಪಾಯಿಂಟು, ಗೆದ್ದ ಎರಡು ಪಾಯಿಂಟ್.
ಏಳು
ಅಕಸ್ಮಾತ್ ಈಗೇನಾರ ಈಗೇನಾರ ಅಕಸ್ಮಾತ್ ಗೆದ್ರೆ ಅವರು
ನಾಲ್ಕು, ಏಳು ಐದು.
ಹಾಂ ಅವ್ರು ಅಕಸ್ಮಾತ್ ಇಪ್ಪತ್ತಾರು ಪಾಯಿಂಟ್
ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ ಮುನ್ನಡೆಯಲ್ಲಿದೆ.
ಮೈನಸ್ ಎರಡು ಐತಿ.
ಅಲ್ಲ ಸರ್, ಇವರು ಅಕಸ್ಮಾತ್ ಇವ್ರು ಯಾರು ನಾಮದಾರರು ಸೋತೆ ಬಿಟ್ರೆ ಸರ್, ಅವರು ಔಟ್ ಆಗ್ಬಿಡ್ತಾರೆ.
ಸೋತ್ಬಿಟ್ಟು ನೀವು ಬರ್ತೀರಿ, ನೀವು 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 ಒಳಗೆ ಬರ್ತೀರಿ.
ಇವ್ರು ನೀವು ಅಕಸ್ಮಾತ್ ಎಸ್ ಕೆ ಸೋತ್ರು ಇಪ್ಪತ್ತಾರು ಪಾಯಿಂಟ್ ಇದ್ರಲ್ಲಿ ಸೋತ್ರು ಅವ್ರು ಎಸ್ ಕೆದವ್ರು ಆಗ್ತಾರೆ.
ಹಾಂ
ಅರ್ಥ ಆಯ್ತಾ? ಅಕಸ್ಮಾತ್ ಎಸ್ ಕೆದವರು ಇಪ್ಪತ್ತಾರು ಸರಿ, ಈಗ ನಮ್ಗೆ ಇದು ಮಾಡಿದ್ರು
ಹ್ಞೂ ಹ್ಞೂ ಇದು ನಾ ಹಚ್ಚಿ ಹಚ್ಚಕ್ಕೆ ಬರೋದಿಲ್ಲ ಅದು ಒಳಗೆ. ನೀವು ಯಾರಿಗೆ ಹೆಚ್ಚಿಲ್ಲ, ಯಾಕೆ ಲೆಕ್ಕಕ್ಕೆ ಬರ್ತದೆ ಅದು ರೂಲ್ಸ್ ಹಂಗೆ.
ಅವ್ರಿಗೆ ಇವ್ರಿಗೂ
ಅವ್ರು ಗೆದ್ದಿದ್ದು ಸೋತಿದ್ದು ಸೋತಿದ್ದು ತಗೊಳಕ್ ಬರಲ್ಲ. ಲೀಗ್ ಔಟ್. ಏಯ್ ಅದು ಹೆಂಗ್ ತಪ್ಪಾಗತ್ತೆ ನೀವು? ನಮ್ಗೆ ಹೇಳ್ತೀರಲ್ರಿ ಮರ, ನಾವು ನ್ಯಾಷನಲ್ ಹೋಗಿ ಎಲ್ಲ ಬರೀ ಇದೇ ಇದೇ ನಮ್ದು ಲೆಕ್ಕಾಚಾರ. ಹೆಂಗ್ ಬರಲ್ಲ ಬಿಡ್ರಿ ನೀವು ಯಾರು ಕೇಳ್ರಿ, ರಾಜೇಶ್ ಸರ್ ಕೇಳ್ರಿ, ಯಾರು ಕೇಳ್ರಿ, ಲೀಗ್ ಔಟ್ ಆಗಿದ್ದು ಬರೋದಿಲ್ಲಪ್ಪ.
ಹಾ, ಅದೇ ತರ ಬರೋದು.
ಹ್ಞೂ ಮತ್ತೆ ಪ್ರೋ ಮತ್ತೆ ಪ್ರೋ ಲೀಗಲ್ ಇದು.
ಪ್ರೋ ಲೀಗ್
ಏನೇ ಆಗಲಿ ಅಕಸ್ಮಾತ್ ಅದು ವಿನ್ ಆದ್ರೆ ಮತ್ತೆ ಲೆಕ್ಕಕ್ಕೆ ಬರುತ್ತೆ, ಅದು ವಿನ್ ಆದ್ರೆ ಲೆಕ್ಕಕ್ಕೆ ಬರಲ್ಲ. ಕಾಲ್ ಮನೆ ಮಾತ್ರ
ಎಸ್ ಪ್ರಸನ್ನ ಐದು ಆಟಗಳ ನಡುವೆ ಬೋನಸ್ ಇಲ್ಲದ ಸಂದರ್ಭ.
ಮುಗೀತದು. ಆ ಒಳಗೆ ಎಲ್ಲ ಹೊರಗಿಲ್ಲ.
ಮಣಿ ಬ್ಲಾಕ್ ಮಾಡುವಂತ ಪ್ರಯತ್ನ ಆಯ್ತು.
ಲೀಗ್ ಔಟ್ ಆದ್ಮೇಲೆ
ಸುಲಭವಾದಂತ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ನಾಮಧಾರಿ ಬುಲ್ಸ್ ತಂಡಕ್ಕೆ.
ಪಡೆದ ಅಂಕ ಕೊಟ್ಟ ಅಂಕಕ್ಕೆ ಲೆಕ್ಕಕ್ಕೆ ಬರಲ್ಲ ಅವ್ರು.
ನಮ್ಮ ಹುಸೇನ್ ಭಾಯ್ ಎಲ್ಲೋದ್ರು?
ಹಾ ರೂಲ್ಸ್ ತೆಗಿಲ್ಲ, ನೋಡ್ತೀರ ಅಲ್ಲಿ ಓದ್ತೀರ? ಅಲ್ಲಲ್ಲ
ಎಸ್ ಪ್ರಜ್ವಲ.
ಇಲ್ಲಪ್ಪ, ಇರೋದು ಹಂಗೈತೆ ಅದು. ನೀವು ಈ ಈ ತಪ್ಪು ಮಾಡ್ರಿ ನೀವು.
ಒಂಬತ್ತು ಎಂಟು ಒಂದು ಅಂಕದ ಮುನ್ನಡೆಯಲ್ಲಿ
ಈ ನಮೂನಿ ಸೋತಿರಲ್ಲಿ
ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ.
ಇಲ್ಲಿ ಇಲ್ಲಿ ಸೋತಿದ್ ನೋಡ್ರಿ ನೀವು. ಇಲ್ಲಿ ನೀವು ಒಂದು ಇಷ್ಟೊಂದು ಇಷ್ಟು ಇಷ್ಟೊಂದು ಎರಡು ನಂಬರ್ ಇಷ್ಟು ಪಾಯಿಂಟ್ ಕೊಟ್ಟು ಅಲ್ಲೇ ಹೋಗ್ಬಿಡ್ತು ನಿಮಗೆ.
ನಿಮ್ದು ಅವಾಗ ಫಸ್ಟಿನ ಮ್ಯಾಚ್ ಭಾಳ ಡಿಫ್ರೆನ್ಸ್ ಆಗ್ಬಿಡುತ್ತೆ.
ಭಾಳ ಡಿಫ್ರೆನ್ಸ್ ಆಗ್ಬಿಡ್ತದೆ. ಅದೇ ಒಂದು ಎರಡು ಮೂರು ಪಾಯಿಂಟ್ಲಿಂದ ಆಗಿದ್ರೆ ಏನಿಲ್ಲ ಅಂತ ಮತ್ತೆ ಇವ್ರಿಗೆ ಇವ್ರಿಗೆ ಫೈಟ್ ಆಗ್ತಿತ್ತು.
ಮೂವತ್ತೇಳು ಹನ್ನೊಂದು ಅಲ್ಲೇ ಎಫೆಕ್ಟ್ ಆಗತ್ತೆ.
ಅಲ್ಲೇ ಸಿಕ್ಕಾಪಟ್ಟೆ ಹೋಗ್ಬಿಡುತ್ತೆ ನಿಮಗೆ. ಅಲ್ಲಿಂದ ಅವ್ರಿಗೆ ಪ್ಲಸ್ ಆಗ್ಬಿಡುತ್ತೆ ಎಸ್ ಕೆದವ್ರಿಗೆ. ಹ್ಞೂ ಮಗ, ನಾನೇನು ಇದು ಮಾಡಿಲ್ಲ, ರೂಲ್ಸ್ ರೂಲ್ಸೇ ನಮಗೆ. ನಾಳೆ ಅಕಸ್ಮಾತ್ ಅದನ್ನ ತೊಗೊಂಡು ಮಾಡಿದ್ನಪ್ಪ ಅಂದ್ರೆ ನಾಳೆ ಊರಿಗೆ ಅಷ್ಟು ಹೋಗ್ಬೇಕು ನಾವು ಊಟಾಗಿ ಹಿಂಗೆ ಮಾಡಿದ್ವಿ ಯಾಕಂದ್ರೆ ನಾವು ಹ್ಞೂ ನೀವು ಕಮಿಟಿಯಾಗಿದ್ದೀರಿ.
ಹತ್ತು ಎಂಟು ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್.
ಹಾಂ, ನೀವು ಕಮಿಟಿಯಾಗಿದ್ದೀರಿ. ಹಿಂಗೆ ಮಾಡ್ಬೇಕಲ್ಲ ಮತ್ತೆ. ನಾಳೆ ನಮಗೆ ನೀವು ಎಲ್ಲರಿದ್ದಾಗ ಇದು ಹಿಂಗೆ ಮಾಡಿದ್ರಲ್ಲ ಇವ್ರು ಅನ್ನೋದು. ಸರಿ ರೂಲ್ಸ್ ಮಾತ್ರ ಹಿಂಗೆ ಇರೋದು. ಹಾಂ, ಇವ್ರು ಸೋತ್ಬಿಟ್ರೆ ಇವ್ರು ಸೋತ್ಬಿಟ್ರೆ ಮುಗೀತು, ನೀವು ಒಳಗೆ ಬರ್ತೀರಿ. ಹಾಂ, ಎಲ್ಲಿ ಜಾಸ್ತಿ ಪಾಯಿಂಟ್ ಇದೆ, ಎಲ್ಲಿ ಜಾಸ್ತಿ ಪಾಯಿಂಟ್ ಇದೆ?
ಬಂದೆ ಬಂದೆ.
ನೀವು ಯಾರ ಜೊತೆಗಿಂತ ನೀವು ಬರೋದಿಲ್ಲ ಅಲ್ಲಿ, ಅದು ಒಳಗಿನ ಪಾಯಿಂಟ್ಗೆ ಬರಲ್ಲ.
ಎಸ್ ಪ್ರಸನ್ನ.
ಹಾಂ, ಇಲ್ಲೆಲ್ಲ ಅಲ್ಲಿ ಸಿಗ್ತಲ್ಲ, ಅವ್ರ ಇವ್ರ ಜೊತೆಗೆ
ಐದು ಆಟಗಳ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರನನ್ನು ಔಟ್ ಮಾಡ್ತಾ ಒಂದು ಅಂಕವನ್ನು ಇಲ್ಲಿ ಪಡ್ಕೊಳ್ತಾ ಇದ್ದಾನೆ.
ಇಲ್ಲಿ ಹಚ್ಬಿಡ್ತೀನಲ್ಲ ಒಂದೊಂದು ಒಂದೊಂದು ಯಾಕೆ ಹಚ್ಚಿನಿ ರೌಂಡ್ ಅದು ರೌಂಡ್ ಮುಗೀತದು, ಕಲಾಸ ಅದು.
ಹತ್ತು ಹತ್ತು ಒಂಬತ್ತು. ಪರಶುರಾಮ್ ಬುರ್ಲಾ ಅವರು ಕಣಕಣದಲ್ಲೂ ಕೇಸರಿಯ ಸ್ವಾದ. ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಸೀಸನ್ ಒಂದರ ಆಯೋಜನೆಯ ಪ್ರಮುಖ ರೂವಾರಿ ನಮ್ಮ ಆಕಾಶ್ ಡೊಳ್ಳ್ಯ. ಡೊಳ್ಳೆ ಅವರು ಚಾದ ವ್ಯವಸ್ಥೆ ಮಾಡಬೇಕು ಕಮಿಟಿಯ ಸದಸ್ಯರಿಗೆ. ಮೊದಲನೇದಾಗಿ
ಎಸ್ ಕೆದಾಗ ಲಾಸ್ ಆಯ್ತು.
ಮಾಲಕರಿಗೆ ಬೆಳಗ್ಗೆ ಗಂಗೋತ್ರಿ ಹೋಟ್ಲಲ್ಲೇ ವ್ಯವಸ್ಥೆ.
ಹಿಡ್ದಿಟ್ಟು ಆಡ್ಬೇಕಾಗಿತ್ತು.
ಕಮಿಟಿ ಸದಸ್ಯರು ಪಾಪ ಹಗಲಿರುಳು ಶ್ರಮಿಸಿ ಸುಮಾರು ಒಂದು ತಿಂಗಳುಗಳ ಕಾಲ. ಹರಿ ಕಾಲ್ಮನೆಯವರು ಸ್ವಲ್ಪ ಬೇಜಾರಲ್ಲಿದ್ದಾರೆ, ಅವ್ರ ಟೀಮ್ ಬೇರೆ ಕ್ವಾಲಿಫೈ ಆಗಿಲ್ಲ. ಆ ಹರಿ ಸಾಲಿಗ್ರಾಮ. ಹತ್ತು ಸಮ ಸಮಬಲ ಹೋರಾಟದಲ್ಲಿ ಪಂದ್ಯ. ತಿರುಮಲ ಅವರೇ ಕಾಮೆಂಟ್ರಿ ಹೇಳ್ಬೇಕಂತಂದ್ರೆ ಬಾಯಲ್ಲಿರುವಂತ ವಿಮಲ ಅಡಕೆನೋ ಹೊರಗಡೆ ಉಗುಳು ಬನ್ನಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದ್ದಂತ ಸಂದರ್ಭ.
ಇದು ಮತ್ತೆ ನಮಗೆ ಮೋಸನ ಅದು, ಹ್ಞೂ ಮೋಸನ ಅದಲ್ಲ, ಹಂಗಾಗುತ್ತೆ ಅದು. ಯಾಕಂದ್ರೆ ಹಿಂಗೆ ಹಿಂಗಾಗೋದು ಹಿಂಗೆ ಮಾಡಿದ್ರೆ
ಸ್ಕೋರ್ ಹದಿನೈದು ಹತ್ತು
ಮೋಸ. ಬೆಲೆ ಬೆಲೆ
ನಾಮಧಾರಿ ಬುಲ್ಸ್ ಪರವಾಗಿ.
ಇಲ್ಲಿ
ನೀರಿನ ವ್ಯವಸ್ಥೆ ಡೊಳ್ಳೆಯ.
ಗೆಲ್ಲಿ ಬೇಕು.
ಹದಿನೈದು ಹತ್ತು. ಹದಿನೈದು ಹನ್ನೊಂದು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ.
ಇಪ್ಪತ್ತೇಳು ಇಪ್ಪತ್ತೆಂಟು
Last five minutes to go.
ಆಗ್ತೈತೆ ಅಂತ ನಾನು ಯಾ ನಮ್ನೆ ಕ್ಲಿಯರಿಟಿ ಐತಾ?
ಆ ಕಡೆ ಲೈಟ್ ಸಿಕ್ಕಾಪಟ್ಟೆ ಹೊಡಿತೈತಿ, ಈ ಕಡೆ ಅಂತಿಲ್ಲ.
ಬಂದ್ ಮಾಡ್ಬಿಡು ಒಂಚೂರು. ಕಾಮೆಂಟ್ರಿ ಮಾಡಕ್ಕಲ್ಲ.
ಹದಿನಾರು ಹನ್ನೆರಡು, ಎರಡು ಅಂಕದ ಮುನ್ನಡೆಯಲ್ಲಿ, ಸಾರಿ ನಾಲ್ಕು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್.
ವಾಟರ್ ಲೆವೆಲ್ ಸರಿ ಇಟ್ಟಿಯಾ ಎಂತದ?
ಆ
ಇನ್ನೊಂಚೂರು ಹೈಟಿಂದ ಇಡಬೇಕಾಯ್ತು.
ಕರೆಕ್ಟ್
ಈ ಕಡೆ ಕಂಬ ಅಡ್ಡ ಬರಕಲ್ಲನಾ?
ಬರುತ್ತೆ ಸ್ವಲ್ಪ.
ಸ್ವಲ್ಪ ಈಚೆಗೆ ಇಟ್ಕೋಬೇಕಾಯ್ತು ರೋಡ್.
ಅದು ಎಲ್ಲಿ ಹಿಡ್ಕೊಂಡ್ರೆ ಕಂಬಡ್ಡು ಬರುತ್ತೆ.
ಚಾರ್ಜ್ ಐತೆ ಇಲ್ಲ? ಕಬಡ್ಡಿ ಇದೊಂದು ಕೊಟ್ಬಿಟ್ಟಾರ ನಂಗೆ.
ಸಬ್ಸ್ಟಿಟ್ಯೂಷನ್ ನಮ್ಮ ತಮ್ಮ ನಡೆಸ್ತಿದಾರಲ್ಲ ನೋಡಲ್ಲಿ. ಹೋಗೋ ಲೌಡೆ
ಯಾರ ಇರ್ಲಿ ಬಿಡ್ಲಿ ಬಿಟ್ಟು ಸ್ವಿಚ್ ಆನ್ ಇಲ್ಲ.
ಹೇಮಂತ
ಹಾಂ,
ಹದಿನೇಳು ಹದಿಮೂರು in favour of Namdhari Bulls.
Seventeen thirteen in favour of Namdhari Bulls.
bonus.
ಎಂತದ?
ದಾಳಿಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ತಂಡದ
ಒಂಚೂರು ಈಚೆಗೆ ಹಿಡಿಬೇಕು.
ಮಣಿ ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ.
ಈ ಬೋನಸ್ ಆ ಬೋನಸ್ ಕಾಣ್ಬೇಕು.
ಸಂಜೆ ಅವರೇ, ಹುಸೇನ್ ಬಾಯ್ ಏನಾದ್ರು ನೆಕ್ಸ್ಟ್ ಟೈಮ್ ಸಿರ್ಸಿ ರೋಡ್ ಕಡೆ ಬಂದ್ರೆ ಹುಸೇನ್ ಬಾಯ್ ಅನ್ನ ಮರಿಬೇಡಿ. ಸಂಜು
ಅಲ್ಲಿ ಆಡಿಸ್ಬೇಡ.
ಇನ್ನೊಂಚೂರು ಈಚೆಗೆ. ಹ್ಞೂ,
ಮಣಿ ಸ್ಕೋರ್ ಹದಿನೆಂಟು ಹದಿನಾಲ್ಕು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್.
ಥೂ ಹೇಮಂತ, ಯಾಕ್ರೋ ಹಿಂಗ್ ಮಾಡ್ತೀರಾ?
ಇಲ್ಲಿ ಯಾರು ಲೀಡ್ ಹೋಗಿದ್ದಾರೆ?
ಅಂದ್ರು ಐದಾರೆ ಅಂದ್ರು ಭಾರಿ ಹೆದ್ರಿಕೆಲ್ಲ.
S captain last three minutes to go.
ಈ ಅವಾಗ್ಲೇ ನೋಡ್ದೆ ಹೆಂಗಾಗ್ಬಿಡ್ತ. ಅಬ್ಬಾ, ಹಿಡ್ಸ್ಕಿಂದ ಅಂದ್ರೆ ಜೀವ ಎಲ್ಲ.
ಅದ್ಭುತವಾದಂತಹ ಒಂದು ಬ್ಯಾಕ್ ಹೋಲ್ಡ್. ಈ ರೀತಿಯಾದಂತಹ ಬ್ಯಾಕ್ ಹೋಲ್ಡ್ ಅನ್ನ ಇದೇ ಒಂದು ಮೈದಾನದಲ್ಲಿ ನಮ್ಮ ಕೌಶಿಕ್ ಮರಲ್ಗೆ ಅವರು ಜೂನಿಯರ್ ವಿಭಾಗದ ಪಂದ್ಯ ನಡೆದ ಸಂದರ್ಭದಲ್ಲಿ ಅನೇಕ ನಮ್ಮ
ಹದಿನೆಂಟು ಯಾರ್ದು?
ಹದಿನೆಂಟು ಹದಿನಾರು.
ಉತ್ತಮವಾದಂತಹ ಪ್ರದರ್ಶನ ನೀಡಿ ಅನೇಕ ಬ್ಯಾಕ್ ಹೋಲ್ಡ್ ಗಳನ್ನ ಮಾಡಿದ್ರು. ಅದೇ ರೀತಿಯಾದಂತಹ ಒಂದು ಟ್ಯಾಕಲ್ಗೆ ಕೌಶಿಕ್ ಅವರ ಸಹೋದರನ ರೀತಿಯ ಒಂದು ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಇದ್ದಾರೆ.
ಟೈಮ್ ಪಾಸ್ ಮಾಡ್ತಾ ಬಿದ್ದು ಮರ.
ಬಿಟ್ರೆ ಎಂತದ ಮ್ಯಾಚ?
ಇಲ್ಲ ಇಲ್ಲ, ಇವರೇ ಲೀಡ್ ಆಗಿದ್ದಾರಾ?
ಎಷ್ಟೊತ್ತಿಗೆ ನಾಳೆ ಕೆಲ್ಸ ಇಲ್ಲನಾ? ಕೆಲ್ಸಕ್ಕೆ ಹೋಗ್ತಿದ್ದ
ಹದಿನೆಂಟು ಹದಿನಾರು,
ಕೆಲ್ಸ ಇಲ್ಲ ನಾಳೆ.
ರೂಮ್ ಹಂಗಾರೆ.
ಎರಡು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಮತ್ತೆ ಟೈಮ್ ಆಗ್ಬಿಟ್ಟಾರ ಮರ್ಯಾ.
ಹತ್ತೊಂಬತ್ತು ಹದಿನಾರು, nineteen sixteen in favour of Namadhari Bulls.
ಹಾಕ ಎಂತ ಕ್ಯಾಚ,
Sujan Kansur ಉತ್ತಮವಾದಂತಹ ಟ್ಯಾಕಲ್.
ಭಾರಿ ಇನ್ನ ಹೊಡಿತಾನೆ ಮಾತ್ರ ಅವನೊಬ್ಬ ಅಷ್ಟು.
ಇಪ್ಪತ್ತು ಹದಿನಾರು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಪ್ರಜ್ವಲ.
ಶೇ, ಬಕ್ ಕೊಡ್ತಾ ಬೀಳ್ತಾನಲ್ಲ. ಏ ಏ ಯಪ್ಪ,
ನಾನು ಸ್ಟ್ರಾಂಗ್ ಇತ್ತು ಅಂತ ಹೇಳಿದ್ರಣ್ಣ.
ಇಪ್ಪತ್ತೊಂದು ಹದಿನಾರು, ಇಪ್ಪತ್ತೆರಡು ಹದಿನಾರು, twenty two sixteen in favour of Namadhari Bulls.
ಏ
ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದಲ್ಲಿ ನಾಮಧಾರಿ ಬುಲ್ಸ್ ತಂಡ.